अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिलता था।
ಮಂಜು, ಅಲ್ಲಿ ಹೋಗು. ನೀನ್ ಹೋಗ.
बोलो भारत माता की, सोनिया गांधी की, राहुल गांधी की, खड़गे साहब की, सिद्धरामಯ್ಯ ಅವರಿಗೆ, ಡಿ ಕೆ ಸಾಹೇಬರಿಗೆ, ಕೆ ಮುನಿಯಪ್ಪಗೆ.
ಧಿಕ್ಕಾರ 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 ಧಿಕ್ಕಾರ.
ಅಮಿತ್ ಶಾ
ಜಿಂದಾಬಾದ್ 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 ಜಿಂದಾಬಾದ್.
ಧಿಕ್ಕಾರ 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 ಧಿಕ್ಕಾರ.
ಸಂವಿಧಾನ ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ, ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ, ಅವ್ರ ಅಟ್ಟಹಾಸಕ್ಕೆ, ಅವ್ರ ಅಹಂಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಧಿಕ್ಕಾರ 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 ಧಿಕ್ಕಾರ. ಅಮಿತ್ ಶಾಗೆ, ಅಮಿತ್ ಶಾಗೆ, ಡಿ ಕೆ ರವಿಗೆ, ಅಮಿತ್ ಶಾಗೆ, ಬಿಜೆಪಿಗೆ, ಬಿಜೆಪಿಗೆ.
ಸಿಟಿ ರವಿಗೆ, ಸಿಟಿ ರವಿಗೆ, ಅಂಬೇಡ್ಕರ್ ವಿರೋಧಿ ಬಿಜೆಪಿಗೆ, ಅಂಬೇಡ್ಕರ್ ವಿರೋಧಿ ಬಿಜೆಪಿಗೆ, ಮಹಿಳಾ ವಿರೋಧಿ ಬಿಜೆಪಿಗೆ, ಸಿಟಿ ರವಿಗೆ, ಮಹಿಳಾ ಅವಮಾನ ಮಾಡಿರುವ ಬಿಜೆಪಿ ಶಾಸಕ ಜಿ ಟಿ ರವಿಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಬಿಜೆಪಿಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ತೊಲಗಲಿ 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 ತೊಲಗಲಿ.
ಅಂಬೇಡ್ಕರ್ ವಿರೋಧಿ ಬಿಜೆಪಿಗೆ.
ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಡಿ ಕೆ ಶಿವಕುಮಾರ್ಗೆ, ಸಿದ್ದರಾಮಯ್ಯಗೆ, ಕೆ ಎಚ್ ಮುನಿಯಪ್ಪಗೆ, ಖರ್ಗೆಜಿಗೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ, ಪ್ರಿಯಾಂಕಾ ಗಾಂಧಿಗೆ. ಸ್ನೇಹಿತರೆ, ಹತ್ತು ವರ್ಷದ ಆಡಳಿತದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಿದಂತ ದಲಿತ ಮುಖಂಡರನ್ನ, ಇನ್ನುಳಿದ ಅನೇಕ ನಾಯಕರನ್ನ ಹೀನಾಯವಾಗಿ ಮಾತನಾಡುತ್ತಲೇ ಬಂದಿದ್ದಾರೆ. ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತ, ಇಡೀ ಜಗತ್ತು ಮೆಚ್ಚುವ ಸಂವಿಧಾನವನ್ನ ರಚನೆ ಮಾಡಿಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಅತ್ಯಂತ ತುಚ್ಛವಾಗಿ ನಡೆದುಕೊಂಡಿರ್ತಕ್ಕಂಥ ಬಿಜೆಪಿ ಸರ್ಕಾರದ ಪ್ರತಿನಿಧಿಗಳು, ಈ ದೇಶದ ಬಹಳ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಶಾರವರು, ಅಮಿತ್ ಶಾ ಅವರು ಸದನದಲ್ಲಿ ಆ ಸದನ ಕಟ್ಟಲಿಕ್ಕೆ ಕಾರಣಕರ್ತರಾದಂತ, ಆ ಸದನದಲ್ಲಿ ಇರ್ಲಿಕ್ಕೆ ಕಾರಣಕರ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅತ್ಯಂತ ತುಚ್ಛವಾಗಿ ಮಾತನಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪದೇ ಪದೇ ಅವರ ಹೆಸರನ್ನ ಬಳಕೆ ಮಾಡಿದ್ರೆ, ಅದರ ಬದಲು ದೇವರನ್ನ ಪ್ರಾರ್ಥನೆ ಮಾಡಿದ್ರೆ ದೇವರು ಪ್ರತ್ಯಕ್ಷ ಆಗ್ತಿದ್ರು ಅಂತ ನಮಗೆ. ಬಂಧುಗಳೇ, ಈ ನಾಡಿಗೆ, ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್, ಗಾಂಧೀಜಿ ಅವರ ಹೆಸರಲ್ಲಿ ಇವತ್ತು ಅಧಿಕಾರವನ್ನು ನಡೆಸ್ತಾ ಇರ್ತಕ್ಕಂಥ ಬಿಜೆಪಿಯವರು ಅವರನ್ನು ಅವಹೇಳನವಾಗಿ ಮಾತಾಡಿರ್ತಕ್ಕಂಥದ್ದು ಇಡೀ ದೇಶದ ನೂರ ಐವತ್ತು ಕೋಟಿ ಜನತೆಗೆ ಮಾಡಿರ್ತಕ್ಕಂಥ ದ್ರೋಹ ಮತ್ತು ಅನ್ಯಾಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ದಾನದಿಂದ, ಅಂಬೇಡ್ಕರ್ ರಚನೆ ಮಾಡಿದ ಸಂವಿಧಾನದ ಶಕ್ತಿಯಿಂದ ಇವತ್ತು ಅವರು ಪ್ರಧಾನಮಂತ್ರಿಗಳಾಗಿದ್ದಾರೆ, ಈ ದೇಶದ ಗೃಹ ಮಂತ್ರಿಗಳಾಗಿದ್ದಾರೆ. ನಮ್ಮ ನಾಯಕರಂತ ಸಿದ್ದರಾಮಯ್ಯನವರು ಒಂದು ಮಾತು ಹೇಳ್ತಾ ಇದ್ರು, ಮೋದಿಜಿಯವರೇ, ಶಾರವರೇ, ನೀವು ಅಧಿಕಾರದಲ್ಲಿ ಇದ್ದೀರಿ ಅಂದ್ರೆ ಅದಕ್ಕೆ ಈ ದೇಶದಲ್ಲಿ ಅಂಬೇಡ್ಕರ್ ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ಕಾರಣ. ನಾನು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಮತ್ತಿನ್ನೆಲ್ಲರೂ ದೇಶದಲ್ಲಿ ಆಡಳಿತ ನಡೆಸ್ತಾ ಇರ್ಬೇಕಾದ್ರೆ ಅವರು ಕೊಟ್ಟಂತ ಸಂವಿಧಾನದ ನಮಗೆ ಹಕ್ಕಿಂದ ನಾವು ಇವತ್ತು ಈ ರಾಜ್ಯದ ಆಡಳಿತವನ್ನು ನಡೆಸ್ತಾ ಇದ್ದೇವೆ, ಜನತೆಗೆ ಸೇವೆಯನ್ನ ಮಾಡ್ತಾ ಇದ್ದೇವೆ. ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಈ ದೇಶದ ರಾಜಕಾರಣಿ, ಈ ದೇಶದ ರಾಜ ಹುಟ್ಟೋದು ಮತದಾರನ ಆಗ್ತಕ್ಕಂಥ ಪೆಟ್ಟಿಗೆಯಲ್ಲಿ ಆ ಹಕ್ಕನ್ನು ಕೊಟ್ಟಂತ ಮಹನೀಯನ ವಿಚಾರವಾಗಿ ಬಿಜೆಪಿಯವರು ಅತ್ಯಂತ ಕೀಳು ಮನೋಭಾವದಿಂದ ನಡ್ಕೊಂಡಿರ್ತಕ್ಕಂಥದ್ದು ಖಂಡನೀಯ. ಈ ಕೂಡಲೇ ಪ್ರಧಾನಮಂತ್ರಿಗಳು ಅಂಬೇಡ್ಕರ್ ಅವರನ್ನ ತುಚ್ಛವಾಗಿ ಮಾತಾಡಿರ್ತಕ್ಕಂಥ ಶಾರವರ ರಾಜೀನಾಮೆಯನ್ನು ಪಡಿಬೇಕು, ಇಲ್ಲ ಜನತೆಯನ್ನ ಕ್ಷಮೆ ಕೇಳಬೇಕು ಬಹಿರಂಗವಾಗಿ ಅಂತಕ್ಕಂಥದ್ದು ಇಡೀ ದೇಶದ ಕಾಂಗ್ರೆಸ್ಸಿನ ಒತ್ತಾಯವಾಗಿರ್ತದೆ. ಹಾಗಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಮಾತಾಡಿರ್ತಕ್ಕಂಥದ್ರಲ್ಲಿ ಇಡೀ ರಾಜ್ಯ ರೊಚ್ಚಿಗೆದ್ದು ನಿಂತಿದೆ. ಎಲ್ಲರ ಮನಸ್ಸುಗಳಲ್ಲಿ ಗಾಯ ಮಾಡಿರ್ತಕ್ಕಂಥವರಾಗಿದ್ದಾರೆ. ಅಂಬೇಡ್ಕರ್ ಅವರು ಈ ದೇಶದ ಒಂದು ವ್ಯಕ್ತಿಯಲ್ಲ, ಅವರೊಂದು ಶಕ್ತಿ, ಇಡೀ ಜನತೆಯ ಸ್ವರ ಆಗಿದ್ದಾರೆ, ಬದುಕಿನ ಹಕ್ಕಾಗಿದ್ದಾರೆ. ನಮ್ಮೆಲ್ಲ ಹಕ್ಕುಗಳನ್ನ ಚಲಾಯಿಸ್ಲಿಕ್ಕೆ ನಮ್ಗೆಲ್ಲರೂ ಕೂಡ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿದಂತ ಒಬ್ಬ ಮಹಾನ್ ನಾಯಕನನ್ನು ಮಾತಾಡಿರ್ತಕ್ಕಂಥದ್ದು ಇಡೀ ಜಗತ್ತು ಅವರನ್ನ ಹೀನಾಯವಾಗಿ ಛೀಮಾರಿ ಆಗ್ತಕ್ಕಂಥ ಸನ್ನಿವೇಶವನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇದು ಜಗತ್ತಿನ ಜನ, ಈ ದೇಶದ ಜನ ನಿಮ್ಮನ್ನ ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ಅದರಿಂದ ನೀವು ಜನತೆಯಲ್ಲಿ ಕ್ಷಮೆ ಯಾಚಿಸಬೇಕು ಅಥವಾ ಪ್ರಧಾನಮಂತ್ರಿಗಳು ಅವರ ರಾಜೀನಾಮೆಯನ್ನ ಪಡ್ಕೋಬೇಕು. ಇದರ ಜೊತೆ ಜೊತೆಗೆ ಸಿ ಟಿ ರವಿಯವರು ನಮ್ಮ ರಾಜ್ಯದ ಮಹಿಳಾ ನಾಯಕಿಯಾದಂತ ನಮ್ಮ ಹೆಬ್ಬಾಳ್ಕರ್ ಅವ್ರನ್ನ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಬಹಳ ಕೆಟ್ಟ ಪದವನ್ನ ಬಳಸಿ ಅವರಿಗೆ ನೋವಾಗ್ತಕ್ಕಂತ ಮಾತಾಡಿ ಇಡೀ ರಾಜ್ಯದ ದೇಶದ ಹೆಣ್ಣು ಮಕ್ಕಳ ಒಂದು ಗೌರವವನ್ನ ಕಾಪಾಡ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥವ್ರು ಬಹಳ ಅವಹೇಳನಕಾರವಾಗಿ ಕೆಟ್ಟ ಪದಗಳನ್ನು ಬಳಸಿರ್ತಕ್ಕಂಥದ್ದು. ಅವರು ಕೂಡ ಜನತೆಯ ಕ್ಷಮೆ ಯಾಚಿಸಬೇಕು ಮತ್ತು ಅವರನ್ನ ಆ ವಿಧಾನಸಭಾ ಪದ ವಿಧಾನ ಪರಿಷತ್ತಿನ ಸದಸ್ಯ ಸ್ಥಾನದಿಂದ ವಜಾಗೊಳಿಸಬೇಕು ಅಂತೇಳಿ ಈ ಮೂಲಕ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಸಮಿತಿಗಳು, ನಮ್ಮೆಲ್ಲ ನಾಯಕರುಗಳು ಒಟ್ಟುಗೂಡಿ ಈ ಒಂದು ಹೋರಾಟವನ್ನ ಮಾಡಿ ಅವರಿಗೆ ಈ ಸಂದೇಶವನ್ನ ಕಳಿಸ್ತಾ ಇದೀವಿ. ಎಲ್ರಿಗೂ ನಮಸ್ಕಾರ.
ಏನಿವತ್ತು ನಾವು ಅವರು ಆಡ್ದಂತ ಮಾತು ಅದನ್ನ ತಪ್ಪಾಯ್ತು ಅಂತ ಕೇಳಿ ಅವರು ಕ್ಷಮೆ ಕೇಳ್ಕೊಂಡು ಅವ್ರು ರಾಜೀನಾಮೆ ಕೊಡ್ಬೇಕು ಅಂತೇಳಿ ನಾವೆಲ್ಲ ಕೂಡ ಆಗ್ರಹಿಸ್ತಾ ಇದ್ದೀವಿ.
ಧಿಕ್ಕಾರ, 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 ಧಿಕ್ಕಾರ.
ಇಂದ್ರ ಮಂಜು.
ಅಂಬೇಡ್ಕರ್ ಅವ್ರಿಗೆ ಜೈ ಜೈ ಅಂಬೇಡ್ಕರ್, ಜೈ ಜೈ ಅಂಬೇಡ್ಕರ್, ಜೈ ಜೈ ಅಂಬೇಡ್ಕರ್. बोलो ಕಾಂಗ್ರೆಸ್ ಪಾರ್ಟಿ ಕೆ, बोलो ಕಾಂಗ್ರೆಸ್ ಪಾರ್ಟಿ ಕೆ.